ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಾತಾಡ್ತಿರೋದು ಆ, ಎಲ್ಲೆಡೆ ಸದ್ದು ಮಾಡ್ತಿರೋ Kantara 2 ಬಗ್ಗೆ.
ಹೌದು, ಕಾಂತಾರ ದೊಡ್ಡ ಹಿಟ್ಟಾದ್ಮೇಲೆ ಸಹಜವಾಗಿಯೇ ನಿರೀಕ್ಷೆಗಳು ಜಾಸ್ತಿ ಇವೆ.
ಖಂಡಿತ. ಮುಖ್ಯವಾಗಿ ಲಭ್ಯ ಇರೋ ಮಾಹಿತಿಗಳನ್ನ ನೋಡಿ ಇದರ ಕಥೆ ಹೇಗಿರ್ಬೋದು, ಅದರ ಆಳ ಏನು ಅಂತ ಸ್ವಲ್ಪ ಚರ್ಚೆ ಮಾಡೋಣ ಅಲ್ವಾ?
ಎಸ್. ಮೊದಲನೇದಾಗಿ ಗಮನಿಸಬೇಕಾದ ವಿಷಯ ಅಂದ್ರೆ ಇದು ಕಾಂತಾರದ ಮುಂದುವರೆದ ಭಾಗ ಅಲ್ಲ, ಅಂದ್ರೆ ಸೀಕ್ವೆಲ್ ಅಲ್ಲ.
ಹೌದಾ? ಓ, ಅಂದ್ರೆ?
ಇದು ಪ್ರೀಕ್ವೆಲ್ ಅಂತೆ. ಅಂದ್ರೆ ಮೊದಲ ಚಿತ್ರದ ಕಥೆ ನಡೆಯೋದಕ್ಕಿಂತ ಹಿಂದಿನ ಕಾಲದ ಕಥೆ, ಮೂಲ ಕಥೆ.
ಓಹೋ, ಹಾಗಾದ್ರೆ ನಾವು ಇತಿಹಾಸಕ್ಕೆ ಹೋಗ್ತಿದ್ದೀವಿ. ಇದು ಇದು ತುಂಬಾ ಇಂಟ್ರೆಸ್ಟಿಂಗ್. ಮೊದಲನೇ ಚಿತ್ರ ವರ್ತಮಾನದ ಆಚರಣೆಗಳು, ಆ, ನಂಬಿಕೆಗಳ ಬಗ್ಗೆ ಇತ್ತು.
ಹೌದು, ಈಗ ಮೂಲಕ್ಕೆ ಹೋಗ್ತಿದೀವಿ. ಕೆಲ ಮೂಲಗಳ ಪ್ರಕಾರ ಈ ಪ್ರೀಕ್ವೆಲ್ ಇದೆಯಲ್ಲ, ಇದರ ಮುಖ್ಯ ಫೋಕಸ್ ಪವಾಡಗಳ ಮೇಲೆ ಇರುತ್ತೆ ಅಂತ ಹೇಳ್ತಿದ್ದಾರೆ.
ಪವಾಡಗಳು, ವಾವ್! ಅದು ನಿಜಕ್ಕೂ ಆ,